ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಒಂದು ಭಾಳ ಜಬರ್ದಸ್ತ್ ಆಗಿರುವಂತಹ ರೆಸಿಪಿ ಐತ್ರಿ. ಏನ್ರಿ ಅಂತಂದ್ರೆ ಆ ಇಟೇಟ ಗ್ರಾಮ ಐತ್ರಲ್ಲ, ಅದ್ರಾಗ ಭಾಳಷ್ಟು ಅಜ್ಜಗಳ ಒಂದು ಏನೋ ಪಲ್ಯ ಮಾಡತ್ತಿದ್ದಾರ್ರಿ. ಅದನ್ನ ನೋಡಿ ನಾವು ಮಾಡ್ಬೇಕಂತ ಹೇಳಿ ಇವತ್ತಿನ ವಿಡಿಯೋದಾಗ ಅದ ಒಂದು ರೆಸಿಪಿಯನ್ನು ಭಾಳ ಮಸ್ತಾಗಿ ನಾವು ನಿಮ್ಗೆ ಸರಳ ವಿಧಾನದಾಗ ತೋರಿಸ್ಕೊಡತ್ತಿದ್ದೀವಿ ರೀ. ಹಂಗಾದ್ರೆ ಈ ಒಂದು ರೆಸಿಪಿ ರಾಜಸ್ಥಾನ ಸ್ಪೆಷಲ್ ರೀ, ಮಸ್ತಾಗಿ ಈ ದಿನದಾಗ ಮಾಡುವಂತಹ ಒಂದು ಭಾಳ ಭಾರಿ ಆದಂಥ ರೆಸಿಪಿ ಐತ್ರಿ. ನೋಡಕ್ರೆ ಅದಕ್ಕಿಂತ ಮೊದಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ತಪ್ಪಲಾರ್ದ ಸಬ್ಸ್ಕ್ರೈಬ್ ಮಾಡಿಬಿಡ್ರಿ. ಹಂಗಾದ್ರೆ ಮೊದಲಿಗೆ ನಾವಿಲ್ಲಿ ನಿಮ್ಗೆ ಹೇಳತ್ತಿದ್ದೇವ್ರಿ, ಅರಿಶಿನ ಬೇರು ಅಥವಾ ಹಸಿ ಅರಿಶಿನ ಇರ್ತೈತ್ರಲ್ಲ, ಆ ಅರಿಶಿನ ತೊಗೊಂಡಿದ್ದೇವೆ. ಅದ್ರ ಮ್ಯಾಗಿನ ಸಿಪ್ಪೆಯನ್ನು ತೆಗೆದ ಇಲ್ಲಿ ನಾವು 100 ಗ್ರಾಮಷ್ಟು ಅರಿಶಿನ ತೊಗೊಂಡಿದ್ದೇವ್ರಿ. ಆಮೇಲೆ ಆ ಅರಿಶಿನ ಇರ್ತೈತ್ರಲ್ಲ, ಅದನ್ನು ನೀವು ತುರಿದು ತೊಗೊಳ್ಬೇಕಾಕೈತ್ರಿ. ನೋಡಿದ ಕೂಡಲೇ ಕ್ಯಾರೆಟ್ ಅನ್ಕೊಂಡಿದ್ದೀರಿ, ಕ್ಯಾರೆಟ್ ಅಲ್ಲ ಅರಿಶಿನ ಐತಿ. ಅದನ್ನು ನೀವು ಇನ್ನೂ ಜಾಸ್ತಿ ಬೇಕಂದ್ರೆ ಜಾಸ್ತಿ ತೊಗೋಬೋದ್ರಿ. ಆಮೇಲೆ ಇಲ್ಲಿ ನೋಡ್ರಿ ವಾಪಸ್ ನೀವು ಇದನ್ನು ನೋಡಿ ನೀವು ತಪ್ಪಲು ಉಳ್ಳಾಗಡ್ಡಿ ಅಥವಾ ಸ್ಪ್ರಿಂಗ್ ಆನಿಯನ್ ಅನ್ಕೊಳತ್ತಿದ್ರೆ ತಪ್ಪು, ಇದು ಬೆಳ್ಳುಳ್ಳಿ ಐತ್ರಿ, ಹಸಿ ಬೆಳ್ಳುಳ್ಳಿ ಅಥವಾ ಹಸಿರು ಬೆಳ್ಳುಳ್ಳಿ. ಆಮೇಲೆ ಇಲ್ಲಿ ನಾವು ತುರಿದಿಟ್ಕೊಂಡಂತಹ ಅರಿಶಿನ ಐತಿ, ಎರಡಕ್ಕೂ ಕನ್ಫ್ಯೂಸ್ ಆಗಕ್ಕೆ ಹೋಗಬೇಡ್ರಿ. ಇನ್ನು ಮುಂದಕ್ಕೆ ಒಂದು ಪಾತ್ರದಾಗ ತುಪ್ಪನ ಹಾಕ್ರಿ. ತುಪ್ಪ 1 ಟೇಬಲ್ ಸ್ಪೂನ್ ಹಾಕಿ ಅದ್ರಾಗ ನಾವು ಈಗ ಏನು ತೊಗೊಂಡಿದ್ದೇವಲ್ಲ ಈ ಅರಿಶಿನ ತುರಿ, ಆ ತುರಿದುಕೊಂಡಂತಹ ಅರಿಶಿನ ಹಾಕಿ ಸ್ವಲ್ಪ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಮಾಡಿ ನಡ್ಬಾರ್ಕ ಇನ್ನೊಂದು ಸ್ವಲ್ಪ ತುಪ್ಪ ಬೇಕಾಕೈತಿ, ಎಟ್ಟು ಬೇಕೋ ನೋಡ್ಕೊಂಡ ಅಷ್ಟು ನಾವು ಇಲ್ಲಿ ತುಪ್ಪ ಹಾಕೋಣ. ಹಾಕಿದಾದ್ಮೇಲೆ ಅದನ್ನು ಮತ್ತೊಂದು ಸ್ವಲ್ಪ ನಾವು ತಿರುವಾಡಿ ಇಟ್ಕೊಳ್ಳೋಣ. ಆಮೇಲೆ ಅದು ಸ್ಪೂನ್ ಪ್ಲಾಸ್ಟಿಕ್ ಅಲ್ರಿ, ಅದು ಸಿಲ್ಕೊಂಡೈತಿ. ಆಮೇಲೆ ನೆಕ್ಸ್ಟ್ ನೋಡ್ರಿ, ಅದನ್ನು ಚಲೋ ತಂಗಿ ಬರೋಬ್ಬರಿಯಾಗಿ ಮಿಕ್ಸ್ ಮಾಡ್ಕೋತ ಹೋಗ್ರಿ. ಆಮೇಲೆ ನೋಡ್ರಿ, ಇದು ಎಷ್ಟು ಚಲೋ ತಂಗಿ ಅದ್ರಾಗ ಮಿಕ್ಸ್ ಆಗ್ತೈತಿರಲ್ಲ ಅಷ್ಟು ಸಹ ನಮಗೆ ಭಾಳ ಭಾರಿ ಅನಿಸ್ತೈತಿ. ಅದಕ್ಕೆ ಅದನ್ನು ತಕ್ಕೊಂಡ ನಾವೀಗ ಇಟ್ಕೋಬೇಕು. ಅದಾದ ನಂತರ ಅದ ಉಳಿದಿರೋ ತುಪ್ಪದಾಗ ನಾವಿಲ್ಲಿ ಏನು ಹಾಕತ್ತದೇವ್ರಿ, ಈ ಒಂದು ಕ್ಯಾಬೇಜನ್ನು ಸಣ್ಣಗೆ ಕಟ್ ಮಾಡಿ ನೀವಿಲ್ಲಿ ಹಾಕ್ರಿ. ಗೊತ್ತಾತ್ರಲ್ಲ, ಈ ಎಲೆಕೋಸನ ಚಲೋ ತಂಗಿ ನೀವು ಬರೋಬ್ಬರಿಯಾಗಿ ಈ ಒಂದು ತುಪ್ಪದಾಗನ ಹುರಿಬೇಕು. ಹುರಿದ ನೀವು ಅದನ್ನೇನು ಮಾಡ್ರಿ, ತಕ್ಕೊಂಡ ಅದ ಅರಿಶಿನ ಜೊತೆ ತಕ್ಕೊಂಡು ಇಟ್ಕೊಂಬಿಡ್ರಿ, ತಿಳಿತಿಲ್ಲ. ಈಗ ಎರಡೂ ನಾವು ಹುರಿದು ತೆಗೆದ ಇಟ್ಕೊಂಡಿದ್ದೇವೆ. ಇನ್ನು ಮತ್ತು ಅದ ಪಾತ್ರೆದಾಗ ನಾವಿಲ್ಲಿ ತುಪ್ಪ ನೋಡಿ, ತುಪ್ಪ ಸ್ವಲ್ಪ ಜಾಸ್ತಿ ಬೇಕಾಕೈತ್ರಿ, ತುಪ್ಪ ಜಾಸ್ತಿ ಹಾಕ್ರಿ. ಆಮೇಲೆ ಇಲ್ಲಿ ಹಸಿ ಬಟಾಣಿ ಮತ್ತು ಕುಂಬಳಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ತುಪ್ಪ ಕರಗಿದಾದ್ಮೇಲೆ ನಾವಿಲ್ಲಿ ಒಂದು ಎಷ್ಟು ಅಂತಂದ್ರೆ ಒಂದು ಅರ್ಧ ಕಪ್ ಸಮೀಪರೆ ಕಪ್ ಇದಕ್ಕೆ ತುಪ್ಪ ಬೇಕಾಕೈತ್ರಿ. ಆಮೇಲೆ ಅದಕ್ಕೆ ಜೀರಿಗೆ ಹಾಕಿ ಅವು ಚಟಪಟ ಆದ್ಮೇಲೆ ಆಮೇಲೆ ಅದಕ್ಕೆ ನಾವಿಲ್ಲಿ ಉಳ್ಳಾಗಡ್ಡಿ ಅಥವಾ ಈರುಳ್ಳಿಯನ್ನು ಹಾಕಾಕತ್ತೀವಿ. ಈ ಒಂದು ರೆಸಿಪಿ ಭಾಳ ಭಾರಿ ಆಕೈತ್ರಿ. ಅದಕ್ಕೆ ನಾವಿಲ್ಲಿ ತಪ್ಪದ ಬೆಳ್ಳುಳ್ಳಿ ಅಥವಾ ಗ್ರೀನ್ ಬೆಳ್ಳುಳ್ಳಿ ಗೊತ್ತಾತ್ರಲ್ಲ, ಹಸಿ ಬೆಳ್ಳುಳ್ಳಿಯನ್ನು ಹಾಕಿ ಅದ್ರ ಜೊತೆ ಸ್ವಲ್ಪ ಶುಂಠಿ ತುರಿಯನ್ನು ಹಾಕಿದ್ದೀವಿ. ಇದು ಸ್ಪ್ರಿಂಗ್ ಆನಿಯನ್ ಅಲ್ಲ, ಅದನ್ನು ಕನ್ಫ್ಯೂಸ್ ಆಗಕ್ಕೆ ಹೋಗಬೇಡ್ರಿ, ತಿಳಿದಿಲ್ಲ. ಆಮೇಲೆ ಅದನ್ನು ಕರೆಕ್ಟಾಗಿ ಒಂದ್ಸಲ ನಾವೆಲ್ಲ ಮಿಕ್ಸ್ ಮಾಡಿದಾದ್ಮೇಲೆ ಅದಕ್ಕೆ ಕಟ್ ಮಾಡ್ಕೊಂಡಂಥ ಈ ಒಂದು ಕುಂಬಳಕಾಯಿ ಮತ್ತು ಹಸಿ ಬಟಾಣಿಯನ್ನು ಹಾಕಿ ನೀವು ಚಲೋ ತಂಗಿ ಮಿಕ್ಸ್ ಮಾಡಬೇಕು. ನಿಮಗೆ ನಾ ಆಗಲೇ ಹೇಳ್ದಂಗೆ ರಾಜಸ್ಥಾನ್ ರೆಸಿಪಿ ಅಂತಂದ್ರೆ ಅದಕ್ಕೆ ತುಪ್ಪ ಇರ್ಬೇಕ್ರಿ. ಅದಕ್ಕೆ ಸ್ವಲ್ಪ ತುಪ್ಪ ಇಲ್ಲಿ ಜಾಸ್ತಿ ಹಾಕಿರ್ತೈತಿ, ತಿಳಿತ್ರಲ್ಲ? ಅದಾದ ನಂತರ ನೀವಿಲ್ಲಿ ಈ ಒಂದು ಫ್ರೈ ಮಾಡಿ ಇಟ್ಕೊಂಡಿದ್ದೀವಿ ನೋಡ್ರಿ ಆಗಲೇ ಕ್ಯಾಬೇಜ ಮತ್ತು ಅರಿಶಿನ, ಅದ್ರ ಜೊತೆ ನಿಮ್ಗೆ ಎಷ್ಟು ಬೇಕೋ ನೋಡ್ಕೊಂಡು ಅಷ್ಟು ಕೆಂಪು ಖಾರದ ಪುಡಿಯನ್ನು ನೀವು ಹಾಕಬೇಕು. ಅದಾದ ನಂತರ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ನೀವಿಲ್ಲಿ ಸೇರಿಸ್ಬೇಕ್ರಿ. ಆಮೇಲೆ ತ ಒಂದೀಟ ನಾವು ಧನಿಯಾ ಪೌಡ್ರ್ ಅದೊಂದು 1 ಟೀ ಸ್ಪೂನ್ ಹಾಕಿದ್ರು ನಡಿತೈತಿ. ಅಷ್ಟಾದ್ಮೇಲೆ ತ ಧನಿಯಾ ಪೌಡ್ರ್ ಹಾಕಿ ನೀವು ಕರೆಕ್ಟಾಗಿ ಮಿಕ್ಸ್ ಮಾಡಿ, ತಿಳಿದ್ರಲ್ಲ? ಇದು ಚಲೋ ತಂಗಿ ಎಲ್ಲನೂ ಆ ತರಕಾರಿಗಳು ಹಾಕಿದ್ರು ಬೇಯಬೇಕು. ಅಲ್ಲಿ ತನಕ ನೀವು ಮಿಕ್ಸ್ ಮಾಡ್ಕೋತಾ ಇರಬೇಕು. ನಡ್ಬರ್ಕ ನಾವಿಲ್ಲಿ ಮೊಸರನ್ನು ಸೇರ್ಸಾಕತ್ತಿದ್ದೀವಿ. ಕೆನಿ ಮೊಸರು, ಚಲೋ ತಂಗಿರುವಂತಹ ಮೊಸರನ್ನು ಹಾಕಿ ನೀವು ಮಿಕ್ಸ್ ಮಾಡಿರಿ. ಅದು 1/3 ಕಪ್ ಅಷ್ಟು ಮೊಸರಿದ್ರೆ ಸಾಕು. ಅಷ್ಟು ಹಾಕಿ ನೀವು ಅದನ್ನು ಚಲೋ ತಂಗಿ ಸಾವಕಾಶ ಮಿಕ್ಸ್ ಮಾಡ್ಕೊತ ಹೋಗ್ರಿ. ಈ ಒಂದು ಏನು ಪಲ್ಯ ರೆಸಿಪಿ ಐತ್ರಿ, ನಾವು ಫಸ್ಟ್ ಟೈಮ್ ತಿಂದ್ರು ಭಾಳ ಭಾಳ ಅಂದ್ರೆ ಭಾಳ ಮಸ್ತ್ ಅನಿಸ್ತೈತ್ರಿ. ನೋಡಿ, ಈ ರೀತಿಯಾಗಿ ಎಲ್ಲನೂ ಚಲೋ ತಂಗಿ ರೆಡಿ ಆಗತ್ತಿರ್ತೈತಿ. ಆವಾಗ ನೀವು ಲಿಡ್ ಕ್ಲೋಸ್ ಮಾಡಿ ಚಲೋ ತಂಗಿ ಅದನ್ನು ಕುದಿಯಾಕ ಬಿಡಬೇಕು. ಅದ ಕರೆಕ್ಟಾಗಿನ ಕುದಿತೈತ್ರಿ. ಆಮೇಲೆ ತಡಬಾರ್ಕ ಒಂದ್ಸಲ ತೆಗೆದು ಅದ್ರಾಗ ಟೊಮ್ಯಾಟೊ ಒಂದಿಟ್ಟು ಕಟ್ ಮಾಡಿದ್ದು ಹಾಕಿ ಆಮೇಲೆ ಅದನ್ನು ಮಿಕ್ಸ್ ಮಾಡ್ಕೋತಾ ಇರಬೇಕು. ಅದು ಹೆಂಗೆ ಕುದಿಬೇಕಪ್ಪ ಅಂತಂದ್ರೆ ಚಲೋ ತಂಗಿ ಕುದ್ದ ಅದ್ರದ್ದು ತುಪ್ಪ ಸೈಡ್ ಬಿಟ್ಕೋತಾ ಬರ್ಬೇಕ್ರಿ. ಅಲ್ಲಿ ತಕ್ಕ ಚಲೋ ತಂಗಿ ನೀವು ಅದನ್ನು ರೆಡಿ ಮಾಡ್ಬೇಕ್ರಿ. ನೆನಪೈತ್ರಲ್ಲ? ಇದಂತರೂ ನೆನಪಿನಾಗ ಇಟ್ಕೊಂಡ್ಬಿಡ್ರಿ. ನೋಡಿ, ಹಿಂಗೆ ನಡಬರ್ಕ ನಡಬರ್ಕ ಅವಾಗ ಅವಾಗ ಲಿಡ್ಡನ್ನು ತೆಗೆದ ಮಿಕ್ಸ್ ಮಾಡಿರಿ, ಮತ್ತು ಲಿಡ್ ಕ್ಲೋಸ್ ಮಾಡಿ ಕುದಿಸ್ರಿ. ಈ ಒಂದು ಪಲ್ಯ ಏನೈತಿರಲ್ಲ, ನೀವು ಫಸ್ಟ್ ಟೈಮ್ ತಿನ್ನತ್ತಿದ್ರೆ ಭಾಳ ಭಾಳ ಮಸ್ತ್ ಅನಿಸ್ತೈತ್ರಿ ನಿಮಗೆ. ಯಾಕಂತಂದ್ರೆ ಭಾಳಷ್ಟು ಜನ ನಾ ಅನ್ಕೊತೀನಿ ತಿಂದಿರ್ಲಿಕ್ಕಿಲ್ರಿ. ಅದಕ್ಕೆ ಒಂದ್ಸಲ ನೀವು ತಪ್ಪಲಾರ್ದ ಈ ಪಲ್ಯ ರೆಡಿ ಮಾಡ್ಕೊರಿ, ಹಿಂಗೆ ಆಗ್ತೈತಿ. ಇನ್ನು ನೋಡ್ಕೊಂಡ ಅದಕ್ಕೆ ಉಪ್ಪು ಅದು ಕಡಿಮೆ ಬಿದ್ದಿತ್ತು ಅಂತಂದ್ರೆ ನೀವು ಹೆಚ್ಚು ಕಡಿಮೆ ಮಾಡ್ಕೊಳ್ಬಹುದು ರೀ, ತೀತಿರಲ್ಲ? ಅದೊಂದು ಮಾಡಿ ಮತ್ತೊಮ್ಮೆ ಅದನ್ನು ಬರೋಬ್ಬರಿಯಾಗಿ ಕುದಿಸ್ರಿ. ಆದ ನಂತರ ನಾವು ಅದಕ್ಕೆ ಕೊತ್ತಂಬರಿ ಸೊಪ್ಪು, ಇಲ್ಲಿ ನೀವು ಸ್ಪ್ರಿಂಗ್ ಆನಿಯನ್ ಹಾಕ್ಬೋದು ರೀ. ಆದ್ರೆ ನಾವಿಲ್ಲಿ ಮತ್ತೆ ತಪ್ಪಲು ಬೆಳ್ಳುಳ್ಳಿಯನ್ನು ಅಥವಾ ಹಸಿ ಬೆಳ್ಳುಳ್ಳಿಯನ್ನು ಸೇರ್ಸಾಕತ್ತೀವಿ. ಅದಾದ ನಂತರ ನಾವಿಲ್ಲಿ ಬರೋಬ್ಬರಿಯಾಗಿ ಅದನ್ನು ಮಿಕ್ಸ್ ಮಾಡತ್ತಿದ್ದೀವಿ. ನಿಮಗೆ ಹೇಳಿದ್ರಲ್ಲ, ತಪ್ಪಲು ಬೆಳ್ಳುಳ್ಳಿ ಅಂತಂದ್ರೆ ಗ್ರೀನ್ ಗಾರ್ಲಿಕ್ ರೀ, ಅದನ್ನ ನೆನಪಿನಾಗ ಇಟ್ಕೋರಿ. ಇಷ್ಟು ಮಾಡಿದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಅರಿಶಿನ ಪಲ್ಯ ರೆಡಿ ಆಯಿತು ಅಂತ ಅರ್ಥ. ಮುಂದಕ್ಕೆ ಈ ಒಂದು ಪಲ್ಯ ಜೊತೆ ಅಲ್ಲಿ ಬರೋಬ್ಬರಿಯಾಗಿ ಏನು ಮಾಡ್ತಾರೆ ಅಂತಂದ್ರೆ ಬಾಟಿ ಅದು ಮಾಡ್ತಾರೆ. ಅದಕ್ಕೆ ನಾವಿಲ್ಲಿ ಆದ್ರೆ ನಾವು ಸಜ್ಜಿ ರೊಟ್ಟಿಯನ್ನು ತೋರ್ಸಕತ್ತೀವಿ, ಅದನ್ನು ಮಾಡ್ತಾರೆ. ಎರಡದ್ರಾಗ ಯಾವ್ದು ಬೇಕಾದ್ ಮಾಡ್ಕೊಬೋದು ರೀ. ಈ ಸಜ್ಜಿ ರೊಟ್ಟಿಗೆ ಸಜ್ಜಿ ಹಿಟ್ಟ ಒಂದು 2 ಕಪ್ ಹಾಕಿ ನಡಬರ್ಕ ಕದಾ ಕದಾ ಕುದಿಯುವಂಥ ಬಿಸಿನೀರನ್ನು ಹಾಕಿ ಅದನ್ನು ಒಂದು ಈಟು ಕಲಿಸಿ ಜಿಗಿ ಬರ್ಸ್ಕೊಳ್ದ್ರಿ. ಡೀಟೇಲ್ಡ್ ವಿಡಿಯೋ ಈ ಸಜ್ಜಿ ರೊಟ್ಟಿ ಮಾಡುವ ಸಂಪೂರ್ಣ ವಿಧಾನವನ್ನು ನಾವು ನಿಮಗೆ ಭಾಳ ಸಲ ತೋರಿಸಿದ್ದೀವಿ. ಈಗ ನೋಡಿಲ್ಲ ಅಂತಂದ್ರೆ ನೋಡ್ಬೋದು ರೀ. ಹಂಗೆ ಆಮೇಲೆ ಇದನ್ನು ಬರೋಬ್ಬರಿಯಾಗಿ ಒಂದು ಈಟ್ ನಾವು ಅಲ್ಲಿ ಮಿಕ್ಸ್ ಮಾಡೋಣ. ಅದ ಬಿಸಿನೀರನ್ನು ಮಿಕ್ಸ್ ಮಾಡಿ ಆಮೇಲೆ ಬೇಕಂದ್ರೆ ಸ್ವಲ್ಪ ನೀವು ತಣ್ಣೀರನ್ನು ಹಾಕಿ ಅದನ್ನು ಕರೆಕ್ಟಾಗಿ ನಾದಿ ತೊಗೊಳ್ಬೇಕಾಕೈತ್ರಿ. ತಿಳಿತ್ರಲ್ಲ? ಈ ರೀತಿ ಎಲ್ಲ ಮಾಡಿದ ನಂತರ ಒಂದು ಉಳ್ಳಿಯನ್ನು ನಾವು ತೊಗೊಂಡ ಅದನ್ನು ಸ್ವಲ್ಪ ಪೇಡೆಗತ್ಲೆ ಬಡದ ಆಮೇಲೆ ರೊಟ್ಟಿಯ ತಟ್ಟಬೇಕ್ರಿ. ಆ ರೊಟ್ಟಿ ತಟ್ಟೋಕ್ಕಿಂತ ಮೊದಲ ಕೆಳಗೆ ಒಂದು ಸ್ವಲ್ಪ ಸಜ್ಜಿ ಹಿಟ್ಟು ಹಾಕಿ ಒಂದು ಕೈಯಿಂದ ಆರಾಮ್ ಸರಿಯಾಗಿ ತಟ್ಕೋತ ಹೋಗಿ ಮುಂದೆ ಎರಡು ಕೈಲಿ ನೀವು ಚಲೋ ತಂಗಿ ತಟ್ಟಿ ಬಡದ್ರಿ ಅಂತಂದ್ರೆ ಭಾಳ ಮಸ್ತಾಗಿರುವಂತಹ ಸಜ್ಜಿ ರೊಟ್ಟಿ ರೆಡಿ ಆಕೈತಿ. ಹಿಟ್ಟಿದ್ದದನ್ನು ಮ್ಯಾಲೆ ಮಾಡಿ ನೀವು ತವಿ ಮೇಲೆ ಹಾಕಬೇಕು. ಆಮೇಲೆ ಒಂದು ಬಟ್ಟೆಯನ್ನು ನೀರಾಗ ಎದ್ದಿ ಆ ರೊಟ್ಟಿ ಮೇಲೆ ದಂಡಿ ಬಿಡ್ಲಾರ್ದಂಗೆ ನೀವು ಹಚ್ಚಬೇಕು. ಇಷ್ಟು ಹಚ್ಚಿದಾದ್ಮೇಲೆ ಸ್ವಲ್ಪ ಟೈಮ್ ತೊಗೋತತಿ. ಅದಾದ ನಂತರ ನೀವು ಅದನ್ನು ತಿರುಗಿಸಿ ಇನ್ನೊಂದು ಸೈಡ್ ಹಾಕ್ರಿ. ಹಾಕಿ ಬರೋಬ್ಬರಿಯಾಗಿ ಅದನ್ನು ಬೇಯಿಸ್ರಿ. ಎರಡು ಸೈಡ ರೊಟ್ಟಿ ಚಲೋ ತಂಗಿ ಬೇಯಬೇಕು ಅಂದಾಗಣ ಭಾಳ ಮಸ್ತ್ ಅನಿಸ್ತೈತ್ರಿ. ರೊಟ್ಟಿ ಆ ಕಡೆ ಒಂದು ಬೇಯತ್ತಿದ್ರೆ ಈ ಕಡೆ ಇನ್ನೊಂದು ಕಡೆ ನೀವು ತಟ್ಟಿ ರೆಡಿ ಮಾಡ್ಕೊಂಡಿದ್ರೆ ಸರಳ ಆಗ್ತೈತ್ರಿ. ಹಂಗೆ ಒಂದು ಒಣ ಬಟ್ಟೆ ತೊಗೊಂಡು ಈ ರೊಟ್ಟಿ ಮೇಲೆ ಹಿಂಗೆ ಒತ್ತಿದ್ರಿ ಅಂತಂದ್ರೆ ಉಬ್ಬಿ ಭಾಳ ಮಸ್ತ್ ಅನಿಸ್ತೈತ್ರಿ. ಭಾಳ ಸಾಫ್ಟಾಗಿ ಈ ಒಂದು ರೊಟ್ಟಿ ಬರ್ತೈತಿ. ಅದನ್ನು ಹೆಂಗೆ ತಿಂತಾರೆ ಅಂತಂದ್ರೆ ಬಿಸಿ ಬಿಸಿ ರೊಟ್ಟಿ ಮೇಲೆ ಸ್ವಲ್ಪ ತುಪ್ಪ ಹಾಕಿ ಅದನ್ನ ಎಲ್ಲ ಕಡೆ ಸವಿರಿ ನೀವು ತಿನ್ಬೇಕ್ರಿ. ಒಂದು ಹೆಲ್ದಿಯಾಗಿರುವಂತಹ ರೆಸಿಪಿ, ಭಾಳ ಮಸ್ತ್ ಆಗಿರುವಂತಹ ರೆಸಿಪಿ ರೀ. ತಿಳಿತ್ರಲ್ಲ? ಈ ಹೊಲ ಗಿಲ ಇದ್ದು ಅಂತಂದ್ರೆ ನೋಡ್ರಿ, ಪಟ್ ಪಟ್ ಅರಿಶಿನ ಎಲ್ಲಿ ಸಿಗ್ತೈತೋ ಅಲ್ಲಿ ತೊಗೊಂಡು ಬರ್ರಿ. ಇಲ್ಲ ಮಾರ್ಕೆಟ್ದಾಗ ಸಿಕ್ಕಿರುವಂತರು ಮುಗ್ದ ಹೋಯ್ತು, ತೊಗೊಂಡು ಬರ್ರಿ, ಮಾಡಿರಿ. ಆಮೇಲೆ ತ ಭಾಳ ಮಸ್ತಾಗಿರುವಂತಹ ಈ ಒಂದು ಕಾಂಬಿನೇಷನ್ ಏನೈತಲ್ಲ, ಏಕದಮ್ ಅಂದ್ರೆ ಏಕದಮ್ ಮಸ್ತ್ ಅನಿಸ್ತೈತೆ ನಿಮಗೆ. ಸಜ್ಜಿ ರೊಟ್ಟಿ ಹಂಗೆ ಅದ್ರ ಜೊತೆ ಅರಿಶಿನ ಪಲ್ಯ ತಪ್ಪಲಾರ್ದ ಒಮ್ಮೆ ಟ್ರೈ ಮಾಡಿರಿ, ಆರೋಗ್ಯಕ್ಕೂ ಒಳ್ಳೇದು ಅಂಥೇಳಿ ನಾವು ಹೇಳತ್ತಿದ್ದೀವಿ. ಹಾಗಾದ್ರೆ ನೀವು ಟ್ರೈ ಮಾಡಿದ ಮೇಲೆ ಹೆಂಗೆ ಬಂದಿತ್ತು ಅನ್ನೋದನ್ನು ಕಮೆಂಟ್ ಸೆಕ್ಷನ್ನಾಗ ಹೇಳ್ತೀರಿ ಅನ್ನೋದನ್ನು ಭಾವಿಸ್ತಾ ಇವತ್ತಿನ ವಿಡಿಯೋ ಮುಗಿಸೋಣ್ರಿ. ನೆನಪಿರಲಿ, ಇದು Saviruchiya Sobagu, ಅನ್ನದಾತ ಸುಖೀಭವ. ಧನ್ಯವಾದಗಳು, ನಮಸ್ಕಾರ.